నాకు బాబీకి మధ్య పేగు బంధం ఉంది.
ಏನೇ ಆದ್ರೂ ಈ ಥರ ಮಾಡಿದಾಗಲೇ ಅಲ್ವಾ ಶಶಿಗ ಚೆನ್ನಾಗಿ ಕಾಣೋದು.
ಹ್ಞೂ.
ಐಬ್ರೋಸ್ ಇದೆಲ್ಲ ಮಾಡಬೇಕು ನೀಟಾಗಿ ಬಂತು.
నేను ఆ ఇంట్లో పని మనిషిని కాదు. నవ మాసాలు మోసి బాబీని కన్న కన్న తల్లిని.
ಅದಕ್ಕೆ ಚಿಕ್ಕ ರೋಸ್ ಹಾಕ್ಬಿಡೋಣ ಅಲ್ವಾ?
ಇದರಲ್ಲೇ ಹಾಕೋದು.
ఏంటి నమ్మలేకపోతున్నావా?
ಲೈಟಾಗಿ ತಗೋ, ಇನ್ನೂ ಲೈಟ್ ತಗೋಬೇಕು ನಾನು,
కన్నా కూడా నన్ను కన్న తల్లిని అని చెప్పుకోలేని దౌర్భాగ్య స్థితిలో ఉన్నాను నేను.
ಜಾಸ್ತಿ ಆಯಿತು ನಾನು.
అందుకనే కన్న తల్లి అనే పేరుతో కేర్ టేకర్గా ఆ ఇంటికి వెళ్ళాల్సి వచ్చింది.
ಸಾಕು
నాకు ఇటువంటి పరిస్థితి ఎందుకు వచ్చిందో తెలియాలంటే నా గతం మీకు తెలియాలి. నేను ఒక పొలిటీషియన్ కూతుర్ని.
ಸಾಕಿದಂತಕ್ಕೆ
మా నాన్న ఒక పొలిటికల్ లీడర్.
ಚೆನ್ನಾಗಿ ಬಂತು.
రెండో పెళ్లి చేసుకున్నారు.
ಅದಕ್ಕೆ ನಾವು ಇಡೋದ.
నాన్న అది కలిసి ఊళ్ళో అందరినీ హింసించారు.
ಅದಕ್ಕೆ ಪಿನ್ ಏನಾದರೂ ಹಾಕ್ಬೇಕಾ?
ಹ್ಞೂ.
ಪಿನ್ ಏನಾದರೂ ಹಾಕ್ಬೇಕಾ ಕೂದಲಿಗೆ?
ಯಾವುದಕ್ಕೆ?
ಏರ್ ಪಿನ್ನ ಏನಾದರೂ?
ಅಲ್ಲ, ನನಗೇನಂದರೆ ಆವಾಗಲೇ ಅದೊಂದು ಆಯ್ತಲ್ಲ.
ಅಲ್ಲಲ್ಲ, ಕೊಡಲಾ ಏರ್ ಪಿನ್ನ?
ಇಲ್ಲ, ಬೇಡ, ನಾನು ಹಿಂಗೆ ಇಟ್ಕೋತೀನಿ.
ಬೇಡವಾ? ಓಕೆ,
ಆವಾಗಲೇ ಅಷ್ಟು ಒಂದು ಎಳೆ ಹಿಂಗೆ ಬಂದ್ಬಿಟ್ಟಿತ್ತು, ಅದೊಂದೇ ಪ್ರಾಬ್ಲಮ್ ಆಗಿತ್ತು.
ಇರಲಿ ಇರಲಿ, ಇಲ್ಲ ಅದು ಇನ್ನೂ ಚೆನ್ನಾಗಿ ಬರುತ್ತೆ ನೋಡಿ ಹೆಂಗೆ ಬರುತ್ತೆ ಅಂತ ಇವಾಗ ಹೇಳ್ತೀನಿ.
కానీ నేను పెరిగా.
ತುಂಬ ಬ್ಯೂಟಿಫುಲ್ ಆಗಿ ಬರುತ್ತೆ.
పెరుగుతూ ఉండగా అప్పుడే అభి సార్ని చూసా. తను నాకు
ನನಗೆ ಗೊತ್ತಿರಲಿಲ್ಲ, ಹೈದ್ರಾಬಾದವರೇ ಹೇಳಿದ್ದು, ಸಿಗೋದಿಲ್ಲ ಹುಡುಗ, ಹುಡುಗಿಗೇನೆ ಡ್ರೆಸ್ ಹಾಕಿ ಹುಡುಗನ ಥರ ಮಾಡೋದು ಅಂದರು.
ಏನು? ಹ್ಞೂ ಹ್ಞೂ
ಆವಾಗಲೇ ನನಗೆ ಗೊತ್ತಾಗಿದ್ದು, ಓಹೋ ಈ ಹುಡುಗಿಗೇನೆ ಇವರೆಲ್ಲ ಪೇಂಟ್ ಮಾಡಿ ಕೃಷ್ಣನ ಥರ
ఎంతో చనువుగా ఉండేవాళ్ళు.
ಹ್ಞೂ.
ಹುಡುಗನ ಥರ ಎಲ್ಲ ಮಾಡ್ತಾರೆ ಅಂತ.
అప్పుడే అభి సార్కి దగ్గరయ్యాను. అనుకోకుండా ఒకరోజు అభి సార్ నా మెడలో తాళి కట్టారు.
ಅವರೆಲ್ಲ ಏನು ಮಾಡ್ತಾರೆ ಗೊತ್ತಾ ಶಶಿಯಕ್ಕ, ಪೆನ್ ಇರುತ್ತಲ್ವ,
అంతే
ಹ್ಞೂ
ಸ್ಕೆಚ್ ಪೆನ್ನು,
ఎవరో సింపతి
ಹ್ಞೂ
ಅದರಲ್ಲೇ ಬರೆದು ಬಿಡ್ತಾರಂತೆ.
ಅದು ನೀ ಇದಿರಲ್ವಲ್ಲ,
ಹಾಂ,
అంతకు
ನಿಲ್ಲುತ್ತಾ ಅದ್ರ ಮೇಲೆ?
ಅದು ಯಾವ್ಯಾವುದೋ ಪೆನ್ನಲ್ಲಿ ಬರಿತಾ ಇರೋದೆಲ್ಲ ನಾನು ನೋಡಿದೆ.
ಹ್ಞೂ
ಆಮೇಲೆ ಇವರೆಲ್ಲ ಫಾರಿನ್ಗೂ ಕಳಿಸ್ಬಿಟ್ಟಿದ್ದಾರೆ, ಅವರೆಲ್ಲ ಕವರಲ್ಲಿ ಇಡ್ತಾರಲ್ವಾ, ಆವಾಗ ಅದೆಲ್ಲ ಇದಾಗ್ಬಿಟ್ಟಿದೆ ಅಂತೆ, ಸ್ಪ್ರೆಡ್ ಆಗಿಬಿಟ್ಟಿದೆಯಂತೆ.
ಹ್ಞೂ ಡ್ಯಾಮೇಜ್ ಆಗೇ ಆಗುತ್ತೆ. <laughs>
ಆವಾಗ ಅವ್ರು ಫೋನ್ ಮಾಡಿ ಕೇಳಿದ್ರಂತೆ, ಅದಕ್ಕೆ ಅವ್ರು ಅಂದ್ರಂತೆ ಅಲ್ಲೆಲ್ಲ ಹ್ಯುಮಿಡಿಟಿ ಜಾಸ್ತಿ ಇರುತ್ತೆ ನೋಡಿ, ಕವರ್ಗೆ ಹಾಕಿದಾಗ ಅದು ಬೆವ್ತ್ಕೊಂಡಂಗೆಲ್ಲ ಆದರೆ ಸ್ಪ್ರೆಡ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅಂದ್ಕೊಂಡೆ, ಯಾಕೆ ಪೇಂಟೇ ಮಾಡ್ಬೋದಲ್ವಾ, ಪೇಂಟ್ ಮಾಡಲಿಕ್ಕೆ ಟೈಮ್ ಬೇಕಲ್ಲ.
ಪೇಂಟು ನನಗೆ ಅನುಮಾನ, ಎಷ್ಟು ದಿನ ಇರುತ್ತೆ ಅನ್ನೋದು ಗೊತ್ತಿಲ್ಲ.
ಹಾಂ, ಉದುರೋಗುತ್ತೆ ಅಂತನಾ? ಇರುತ್ತೆ, ನೀವು ಮಾಡಿಕೊಟ್ಟಿದ್ರಲ್ಲ.
ಕಿತ್ಕೊಂಡು ಹೋಗ್ಬೋದು ಅಂತ ಅನಿಸುತ್ತೆ, ಕಿತ್ಕೊಳ್ಳುತ್ತೇನೋ ಅಂತ ಅನುಮಾನ.
ಹಾಂ,
అది సార్ నన్ను ఎంతగానో ప్రేమించారు.
ಇಲ್ಲಿ ನೋಡೋಣ,
నన్ను లవ్ చదివించారు.
ಇದರಲ್ಲಿ ಅಂಟಲ್ಲ ಅಂತನಾ, ನೋಡೋಣ.
ಎಲ್ಲ ಅಂಟಿದೆ ಈಗ, ಬಟ್ ಎಷ್ಟೊತ್ತು ಇರುತ್ತೆ ಅನ್ನೋದು ಗೊತ್ತಿಲ್ಲ.
ಹಾಂ, ಅಂದರೆ ಎಷ್ಟೊತ್ತು ಬೇಕು ಇದು ಡ್ರೈ ಆಗಬೇಕು ಅಂದರೆ? ಒಂದು ಅರ್ಧ ಗಂಟೆ ಬೇಕಾ?
ಈಗ 5 ನಿಮಿಷದಲ್ಲಿ ಡ್ರೈ ಆಗುತ್ತೆ. ಅಯ್ಯೋ, 5-10 ನಿಮಿಷದಲ್ಲಿ ಡ್ರೈ ಆಗುತ್ತೆ.
ಓಕೆ ಓಕೆ, ಇಟ್ಕೊಳ್ಳ.
ಹ್ಞೂ.
Okay, thank you.